विजयपुर कर्नाटक के होनवाड़ गांव की पंद्रह सौ एकड़ भूमि पर दावा कर कर उसको विवाद में डाला।
पक्ष में टू डबल एट, विपक्ष में two three two.
Ayes one twenty-eight, Noes ninety-five. The bill is passed.
ಇವತ್ತು ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಜಾರಿಗೊಳಿಸುವ ಮೂಲಕ ರೈತರು ಹಾಗೂ ಬಡ ಮುಸ್ಲಿಮರ ಮೊಗದಲ್ಲಿ ಮಂದಹಾಸವನ್ನ ತಂದಿದೆ. ಈ ಕಾಯ್ದೆಯಿಂದ ಕಾಂಗ್ರೆಸ್ಸಿಗರು, ಮತಾಂಧರು, ಶ್ರೀಮಂತ ಮುಸ್ಲಿಮರು, ವಕ್ಫ್ ಆಸ್ತಿ ಕಬಳಿಕೆದಾರರು ಕೈ ಕೈ ಹಿಂಡಿಕೊಳ್ಳುತ್ತಿದ್ದಾರೆ. ವಕ್ಫ್ ತಿದ್ದುಪಡಿ ಮಸೂದೆ ಜಾರಿ ಕರ್ನಾಟಕಕ್ಕೆ ಹಾಗೂ ಕರ್ನಾಟಕ ಬಿಜೆಪಿಗೆ ಬಹುದೊಡ್ಡ ಜಯ ಸಿಕ್ಕಿದೆ. ವಕ್ಫ್ ಬೋರ್ಡ್ ಪಾಶಕ್ಕೆ ಸಿಲುಕಿದ್ದ ಕರ್ನಾಟಕದ ಅನ್ನದಾತರು ಬಚಾವಾಗಿದ್ದಾರೆ. ವಿಜಯಪುರದ ಹೊನವಾಡದಲ್ಲಿ ವಕ್ಫ್ ಬೋರ್ಡ್ನ ಕರ್ಮಕಾಂಡವನ್ನ ಕೇಂದ್ರ ಸರ್ಕಾರದ ಗಮನಕ್ಕೆ ತಂದಿದೆ ಗೋವಿಂದ ಕಾರಜೋಳ ನೇತೃತ್ವದ ಬಿಜೆಪಿಯ ಸತ್ಯ ಶೋಧನಾ ಸಮಿತಿ. ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆ ವೇಳೆ ಕೇಂದ್ರ ಗೃಹ ಸಚಿವ ಶ್ರೀ ಅಮಿತ್ ಶಾ ಅವರು ವಿಜಯಪುರದ ಹೊನವಾಡ ಗ್ರಾಮದಲ್ಲಿ ಸಾವಿರದ ಐನೂರು ಎಕರೆಯನ್ನ ವಕ್ಫ್ ಬೋರ್ಡ್ ಅದ್ಹೇಗೆ ಕಬಳಿಕೆ ಮಾಡಿತ್ತು ಎಂದು ಪ್ರಸ್ತಾಪಿಸಿದರು.
विजयपुर कर्नाटक के होनवाड़ गांव की पंद्रह सौ एकड़ भूमि पर दावा कर कर उसको विवाद में डाला और पांच सौ करोड़ की संपत्ति जिस भूमि पर जिस भूमि का मूल्य है वहां फाइव स्टार होटल को महीने बारह हजार रुपए के किराए से दे दिए। अब मान्यवर ये कहते हैं कि इसका हिसाब किताब न करो, इसकी देखरेख न करो। भाई ये पैसा जो है देश के गरीब मुसलमान का है, ये धन्ना सेठों की चोरी के लिए नहीं।
ಕರ್ನಾಟಕ ಬಿಜೆಪಿಯ ಸತ್ಯ ಶೋಧನಾ ಸಮಿತಿ ನಡೆಸಿದ ವರದಿಯನ್ನ ಸಮಿತಿಯ ಅಧ್ಯಕ್ಷರಾದ ಗೋವಿಂದ ಕಾರಜೋಳ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರಿಗೆ ಸಲ್ಲಿಸಿದರು. ಇದೇ ವರದಿಯನ್ನ ಜಗದಾಂಬಿಕಾ ಪಾಲ್ ಅಧ್ಯಕ್ಷತೆಯ ಜಂಟಿ ಸಂಸದೀಯ ಸಮಿತಿಗೆ ನೀಡಲಾಗಿತ್ತು. ಇದೇ ವರದಿಯ ಅಂಶಗಳನ್ನ ಇವತ್ತು ಸಂಸತ್ತಿನಲ್ಲಿ ಅಮಿತ್ ಶಾ ಅವರು ಪ್ರಸ್ತಾಪಿಸುವ ಮೂಲಕ ವಕ್ಫ್ ಕರ್ಮಕಾಂಡವನ್ನ ರಾಷ್ಟ್ರ ಮಟ್ಟದಲ್ಲಿ ತೆರೆದಿಟ್ಟಿದ್ದಾರೆ. ಅಷ್ಟಕ್ಕೂ ವಕ್ಫ್ ಕರ್ಮಕಾಂಡ ಆರಂಭವಾಗಿದ್ದು ರಾಜ್ಯದಲ್ಲಿ ತುಘಲಕ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ. ಅದರಲ್ಲೂ ಸಿದ್ದರಾಮಯ್ಯನವರು ಹಲಾಲ್ ಮುಖ್ಯಮಂತ್ರಿಯಾಗಿದ್ದು ಸಚಿವ ಜಮೀರ್ ಅಹ್ಮದ್ ಖಾನ್ ಅವರಿಗೆ ಆನೆ ಬಲವನ್ನ ತಂದಿತ್ತು. ಅಧಿಕಾರಕ್ಕೆ ಬಂದು ಎರಡ್ ಮೂರು ತಿಂಗಳು ಸೈಲೆಂಟ್ ಆಗಿದ್ದ ಜಮೀರ್ ಸಾಹೇಬ್ರು ಏಕಾಏಕಿ ರೈತರು, ಬಡವರು, ದೀನ ದಲಿತರು, ಮಠಗಳು, ಮಂದಿರಗಳ ಆಸ್ತಿ ಕಬಳಿಕೆ ಮಾಡಲು ಮುಂದಾಗಿದ್ರು. ಇದರ ಭಾಗವಾಗಿ ಸಚಿವ ಜಮೀರ್ ಅಹ್ಮದ್ ಖಾನ್ ಸೆಪ್ಟೆಂಬರ್ ಏಳು ಮತ್ತು ಎಂಟನೇ ತಾರೀಕಿನಂದು ವಿಜಯಪುರ ಜಿಲ್ಲೆಯಲ್ಲಿ ಅಧಿಕಾರಿಗಳ ಜೊತೆ ವಕ್ಫ್ ಪ್ರಗತಿ ಪರಿಶೀಲನಾ ಸಭೆ ಮಾಡಿದ್ರು. ಈ ವೇಳೆ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಂತೆ ಫ್ಲಾಗಿಂಗ್ ಮಾಡುವಂತೆ ಖಡಕ್ ಸೂಚನೆ ಕೊಟ್ಟಿದ್ರು. ಅಲ್ಲದೆ ನಲವತ್ತೈದು ದಿನಗಳ ಗಡುವು ಕೊಟ್ಟು ಕೆಲಸ ಮುಗಿಸುವಂತೆ ಹುಕುಂ ಹೊರಡಿಸಿದ್ರು.
ಆಗ ವಿಜಯಪುರ ಜಿಲ್ಲೆಯ ಹೊನವಾಡ ಗ್ರಾಮದಲ್ಲಿ ವಕ್ಫ್ ಬೋರ್ಡ್ ಕಂಡ ಕಂಡ ಜಮೀನುಗಳನ್ನೆಲ್ಲ ವಕ್ಫ್ ಆಸ್ತಿ ಎಂದು ಘೋಷಿಸಿತು. ಸಚಿವ ಜಮೀರ್ ಅಹಮದ್ ಖಾನ್ ಅವರು ಕಂದಾಯ ಖಾತೆ ಜೊತೆ ಡೀಲ್ ಮಾಡಿಕೊಂಡು ರಾತ್ರೋರಾತ್ರಿ ರೈತರ ಜಮೀನುಗಳ ಪಹಣಿಯಲ್ಲಿ ವಕ್ಫ್ ಬೋರ್ಡ್ ಕರ್ನಾಟಕ ಅಂತ ಹೆಸರು ಸೇರಿಸಿದ್ರು. ವಿಜಯಪುರದ ಹೊನವಾಡ ಗ್ರಾಮದಲ್ಲಿ ಒಟ್ಟು ಸಾವಿರದ ಇನ್ನೂರು ಎಕರೆ ವಕ್ಫ್ ಆಸ್ತಿ ಘೋಷಣೆ ಮಾಡಲಾಯಿತು. ಅಸಲಿಗೆ ಹೊನವಾಡ ಗ್ರಾಮದಲ್ಲಿ ವಕ್ಫ್ ಆಸ್ತಿ ಇರೋದು ಕೇವಲ ಹನ್ನೊಂದು ಎಕರೆ. ಇದರಲ್ಲಿ ಹತ್ತು ಎಕರೆ ಹದಿನಾಲ್ಕು ಗುಂಟೆ ಖಬರಸ್ಥಾನವಿದೆ. ಉಳಿದ ಇಪ್ಪತ್ನಾಲ್ಕು ಗಂಟೆ ಈದ್ಗಾ ಮಸೀದಿ ಕಟ್ಟಡಗಳಿವೆ. ಮಿಕ್ಕಿದೆಲ್ಲ ಹೊನವಾಡ ಗ್ರಾಮದ ರೈತರಿಗೆ ಸೇರಿದ ಜಮೀನಾಗಿತ್ತು. ವಿಜಯಪುರ ಜಿಲ್ಲೆಯಲ್ಲಿ ವಕ್ಫ್ ಬೋರ್ಡ್ ನಡೆಸುತ್ತಿರುವ ತುಘಲಕ್ ದರ್ಬಾರ್ ಕುರಿತು ಬಿಜೆಪಿ ಸತ್ಯಶೋಧನಾ ಸಮಿತಿ ಅಧ್ಯಕ್ಷರಾದ ಗೋವಿಂದ ಕಾರಜೋಳ ಅವರು ಸಮಗ್ರವಾದ ತನಿಖೆ ನಡೆಸಿ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರಿಗೆ ನೀಡಿದ್ದರು. ವಿಜಯಪುರ ಜಿಲ್ಲೆಯಲ್ಲಿ ಬರೋಬ್ಬರಿ ಹದಿನಾಲ್ಕು ಸಾವಿರದ ಇನ್ನೂರ ಹತ್ತು ಎಕರೆ ಜಮೀನನ್ನ ವಕ್ಫ್ ಬೋರ್ಡ್ ತನ್ನ ಹೆಸರಿನಲ್ಲಿ ಕಬಳಿಕೆ ಮಾಡಿಕೊಂಡಿದೆ ಎನ್ನುವ ಆತಂಕಕಾರಿ ವರದಿಯನ್ನ ಸಮಿತಿ ಸಲ್ಲಿಸಿತ್ತು. ಈ ವರದಿಯು ಕೂಡ ಜಂಟಿ ಸಂಸದೀಯ ಸಮಿತಿಯ ವಕ್ಫ್ ತಿದ್ದುಪಡಿ ಮಸೂದೆ ಜಾರಿ ಮಾಡುವುದಕ್ಕೆ ಪ್ರಮುಖ ಅಸ್ತ್ರವಾಗಿತ್ತು. ರೈತರು, ಬಡವರು, ದೀನದಲಿತರು, ಬಡ ಮುಸ್ಲಿಮರು ಅನ್ಯಾಯವಾಗುವುದಕ್ಕೆ ಬಿಜೆಪಿ ಎಂದೂ ಬಿಡುವುದಿಲ್ಲ. ನಿರಂತರ ಹೋರಾಟದ ಬಲ ಇಂದು ವಕ್ಫ್ ತಿದ್ದುಪಡಿ ಮಸೂದೆ ಜಾರಿಯಾಗಿದೆ. ರೈತರು, ಬಡ ಮುಸ್ಲಿಮರ ಬದುಕು ಹಸನಾಗಿದೆ.